ಆರ್ ಎಸ್ ಎಸ್ ಬ್ಯಾನ್ ಆಗುತ್ತೆ ಅಂತ ಬಹಳಷ್ಟು ಕಡೆ ಚರ್ಚೆ ಆಗ್ತಾ ಇದೆ ಸಾಮಾಜಿಕ ಜಾಲತಾಣದಲ್ಲಿ ನೋಡಿ ನೋಡಿ ದೇಶದಲ್ಲಿ ಪರಿಸ್ಥಿತಿ ಹೇಗಿದೆ ಅಂದ್ರೆ ಎಸ್ ಪಿ ಆರ್ಗನೈಸೇಷನ್ ಬ್ಯಾನ್ ಮಾಡಲಿಕ್ಕೆ ಯಾರು ರೆಡಿ ಇಲ್ಲ ಹ್ಮ್ ಪಕ್ಷದ ಬಗ್ಗೆ ಮಾತಾಡ್ತಾ ಇದ್ದೀನಿ ಸದನದಲ್ಲಿ ಭಟ್ಕಾಳ್ ಅವರು ಅಂತ ಗೌರವ ನಾಯಕರಾಗಿದ್ದಾರೆ ವ್ಯಕ್ತಿಗಳಿದ್ದಾರೆ ಬದ್ಕಾಳವ್ರೇನೆ ಅವತ್ತು ಅವತ್ತು ಟೆರಿಸ್ಟ್ ಆಗಿದೆ ಅವನು ಅಲ್ವಾ ಬಾಂಬ್ ಲಷ್ಕರ್ ಮಾಡಿ ಜಾಸ್ತಿನ ಬದ್ಕಾಳನ್ನ ಬದ್ಕಾಳವ್ರೆ ಅಂತ ಗೌರವ ಕೊಟ್ಟಿ ಸನ್ಮಾನ ಮಾಡಿರುವಂತ ವ್ಯಕ್ತಿಗಳಿದ್ದಾರೆ ಹೌದು ಬಿಜೆ ಹಳ್ಳಿ ಕೆಜೆ ಹಳ್ಳಿಲಿ ನಮ್ಮ ಅಖಂಡ ಶ್ರೀನಿವಾಸ ಮನೆ ಬೆಂಕಿ ಇಟ್ಟಂತ ಗಲಭೆಕೋರರಿಗೆ ಸ್ವಾಗತ ಮಾಡಿ ಸುಸ್ವಾಗತ ಮಾಡಿ ಕರಿದಿರುವಂತ ವ್ಯಕ್ತಿಗಳಿದ್ದಾರೆ ಹೌದು ಇವತ್ತು ಯಾರ ಮನೆ ಮೇಲೆ ಯಾರ ಒಂದು ವಂಶಸ್ಥರ್ನ ರಜಾಕರ್ ಬೆಂಕಿ ಇಟ್ಟಿ ಸುಟ್ಟಿರುವಂತ ವ್ಯಕ್ತಿಗಳ ಜೊತೆ ಒಟ್ಟು ಟೈಪ್ ಮಾಡ್ಕೊಂಡು ಎಲೆಕ್ಷನ್ ಫೈಟ್ ಮಾಡ್ತಾ ಇರುವಂತ ವ್ಯಕ್ತಿಗಳಿದ್ದಾರೆ ಸೊ ಇಂಥವರೆಲ್ಲ ಮಾತುಗಳಿಗೆ ನಾವು ಕಿವಿ ಕೊಡೋದು ಅಷ್ಟೊಂದು ಸರಿ ಇಲ್ಲ ಅನ್ಸುತ್ತೆ ಆಮೇಲೆ ಏನಂದ್ರೆ ಬ್ಯಾನ್ ಮಾಡುವಂತ ಆ ಶಕ್ತಿಗಳು ದೇಶದಲ್ಲಿ ಹ್ಮ್ ಯಾವುದು ನೆಹರು ಆಗಿದೆ ಇದೇ ನೆಹರು ಅವರು ಆರ್ ಎಸ್ ಎಸ್ ಅವರಿಗೆ ಪೆರೇಡ್ ಅಲ್ಲಿ ಅವಕಾಶ ಮಾಡ್ಲಿಕ್ಕೆ ಇಂಡಿಪೆಂಡೆನ್ಸ್ ಡೇ ಪೆರೇಡ್ ಅಲ್ಲಿ ರಿಪಬ್ಲಿಕ್ ಡೇ ಅಲ್ಲಿ ಅವಕಾಶ ಮಾಡ್ಕೊಟ್ಟ ಆ ಒಂದು ಇತಿಹಾಸ ಕೂಡ ನಮ್ದೆ ಹೌದು ಒಂದು ದೇಶಭಕ್ತ ಆ ರಾಷ್ಟ್ರ ಭಕ್ತ ಹಾಗು ಇವತ್ತು ನಮ್ಮ ದೇಶದಲ್ಲಿ ಎಲ್ಸಿರುವಂತ ಒಂದು ವಿಚಾರಗಳು ನೋಡ್ತಾ ಇದೆ ಆರ್ ಎಸ್ ಎಸ್ ನ ಬ್ಯಾನ್ ಮಾಡ್ತೀನಿ ಅಂತ ಇದ್ರೆ ಅವ್ರು ದೇಶದ್ರೋಹಿಗಳಾಗ್ತಾರೆ. ಅಲ್ಲ ಅದು ನಿಮ್ಮ ನಿಮ್ಮ ಭಾವನೆಯಲ್ಲಿ ಅವ್ರ ಭಾವನೆಯಲ್ಲಿ ದೇಶ ಈ ದೇಶದ್ರೋಹಿ ಕೆಲಸವನ್ನ ಆರ್ ಎಸ್ ಎಸ್ ಮಾಡ್ತಾ ಇದೆ ಅಂತರ ತಾಲಿಬಾನ್ಗೆ ಹೋಲಿಸ್ತಾ ಇದಾರಲ್ಲ ಸರ್ ಯಾವ್ದೋ ಒಬ್ಬ ಕಾಮನ್ ಮ್ಯಾನ್ ಹೋಲಿಸ್ತಾ ಇಲ್ಲ ಅವ್ನಿಗೇನು ಗೊತ್ತೇ ಇಲ್ಲ ರಾಜಕೀಯ ಗೊತ್ತಿಲ್ಲ ಇತಿಹಾಸ ಗೊತ್ತಿಲ್ಲ ಆರ್ ಎಸ್ ನ ಒಂದು ಹೋರಾಟ ಗೊತ್ತಿಲ್ಲ ಅಂದ್ರೆ ಬೇರೆ ಸರ್ ಅದನ್ನೇ ನಾನು ಹೇಳ್ತಾ ಇದ್ದೀನಿ ನಿಮ್ಮ ತಂದೆ ಹೆಸಿಡ್ಕೊಂಡು ರಾಜಕಾರಣ ಮಾಡ್ತಾರಂತ ಒಬ್ಬ ವ್ಯಕ್ತಿ ನಿಮ್ಮ ಅವಕಾಶ ಏನು ಇಂಡಿಪೆಂಡೆಂಟ್ ಆಗಿ ನೀವ್ ಯಾವ್ದಾದ್ರು ಯಾವತ್ತಿ ರಾಹುಲ್ ಗಾಂಧಿನ ಲೋಪಿಯಲ್ಲಿ ಸ್ಥಾನಮಾನ ಇಲ್ಲೇ ವೈನಾಡಲ್ಲಿ ನಿಲ್ಲಿಸಿ ಗೆಲ್ಸುವಂತ ಆ ಪರಿಸ್ಥಿತಿ ಆಗ್ಬೋದು ಯಾಕೆ ನಿಮ್ಗೆ ನಿಮ್ಮ ಗುಲ್ಬರ್ಗದಲ್ಲೇ ನೀವು ನಿಲ್ಸಿ ಗೆಲ್ಸ್ಬೋದಾಗಿತ್ತಲ್ವಾ ಅಥವಾ ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಎಲ್ಲಾದ್ರೂ ಒಂದು ನಿಲ್ಸ್ಕೊಂಡು ಗೆಲ್ಸ್ಬೋದಾಗಿತ್ತಲ್ಲ ನೀವು ಇಷ್ಟು ಮಾತಾಡ್ತಾವ್ರೆ ನಿಮ್ಗೆ ಯಾಕೆ ಧೈರ್ಯ ಇಲ್ಲ ಹೇಳ್ತಾರ್ದು ನಿಮ್ಮ ಒಂದು ಮಾತುಗಳಿಗೆ ಒಂದು ಬೆಲೆ ಕೊಡ್ಬೇಕು ನಿಮಗ್ ನೀವು ಮಾಡಿರೋ ಕೆಲ್ಸ ಇರ್ಬೇಕಲ್ಲ ಕೊಡುಗೆ ಇರ್ಬೇಕಲ್ಲ ಕಾಂಗ್ರೆಸ್ ಕಾಂಗ್ರೆಸ್ ಅಲ್ಲಿ ನಾಯಕರು ಇಲ್ಲ ಅಂತ ಬೇರೆ ಪಾರ್ಟಿಯಿಂದ ಸಿದ್ದರಾಮಯ್ಯ ಇಂಪೋರ್ಟ್ ಮಾಡ್ಕೊಂಡು ಮೂಲತಃ ಇರುವಂತ ಕಾಂಗ್ರೆಸ್ ನಾಯಕರು ಇವತ್ತು ಬಾಯಿ ಮುಚ್ಕೊಂಡು ಕೂತ್ಕೊಂಡಿದೀರ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಮುಖ್ಯಮಂತ್ರಿ ಪೋರ್ಟ್ ಸಿಕ್ಬೇಕಾಯ್ತು ಅವ್ರಗ್ ಸಿಕ್ಲಿಲ್ಲ ಪರಮೇಶ್ವರ್ಗೆ ಸಿಕ್ಲಿಲ್ಲ ಡಿ ಕೆ ಶಿವಕುಮಾರ್ ಸಿಗ್ಲಿಲ್ಲ ನಿಮ್ಮ ಏನು ನಿಮ್ಮ ನಿಲುವೇನ್ರಿ ನಿಮ್ಮ ಪರಿಸ್ಥಿತಿ ಏನು ಇವತ್ತು ಅಲ್ಲ ನಮ್ಮ ಪಕ್ಷದೊಳಗಿನ ಬೇಗುದಿ ಪಕ್ಷದೊಳಗಿನ ಕಿತ್ತಾಟ ಪಕ್ಷದೊಳಗಿನ ಒಂದಿಷ್ಟು ಮನಸ್ತಾಪ ಅದ ಏನೇ ಇರ್ಲಿ ಅದು ನಮ್ಮ ಇಷ್ಟ ಇಂಪೋರ್ಟ್ ಬೇಕಾದ್ರೂ ಬಂದಿರೋದು ಹೌದು ನಾವು ಇಂಪೋರ್ಟೇ ಮಾಡ್ಕೊಳ್ಳಿ ಪಕ್ಷದಲ್ಲಿ ಎಪ್ಪತ್ತು ಎಂಬತ್ತು ವರ್ಷ ಇತಿಹಾಸ ಇರುವಂತಹ ಪಕ್ಷದಲ್ಲಿ ಇವತ್ತು ನಾಯಕ ಇಲ್ಲದೆ ಮುಖ್ಯಮಂತ್ರಿನ ಬೇರೆ ಕಡೆಯಿಂದ ವಲಸೆ ಕರ್ಕೊಂಡ್ಬಂದು ಕೂರಿಸಿದೀರಾ ಇವತ್ತು ಸಿದ್ದರಾಮಯ್ಯ ತೈ ಅಂದ್ರೆ ನೀವು ತೈ ತಕ್ಕಂದ್ರೆ ನೀವು ತಕ್ಕನ್ಬೇಕು ಡಿ ಕೆ ಶಿವಕುಮಾರ್ ಮೂಲ ನಿವಾಸಿ ಆತನ ಇವತ್ತು ಆ ಮಾತಿಗೆ ಬೆಲೆ ಇಲ್ದ ಕೂರಿಸಿದಿರಾಂಗೇನಿದೆ ಇವತ್ತು ನಿಮ್ಮ ನಿಮ್ಮ ತಂದೆಯವನ್ನೇನು ಮುಖ್ಯಮಂತ್ರಿ ಮಾಡೋಷ್ಟು ಧೈರ್ಯ ಇದೆಯಾ ನಿಮಗೆ ಎಪ್ಪತ್ತು ಎಂಬತ್ತು ವರ್ಷದ ಇತಿಹಾಸ ಇರುವಂತ ಕಾಂಗ್ರೆಸ್ ಅರವತ್ತೈದು ವರ್ಷ ಪಕ್ಷಕ್ಕೆ ಕೊಡುಗೆ ಕೊಟ್ಟ ಮಲ್ಲಿಕಾಲ್ ಖರ್ಜೆನ ಮಲ್ಲಿಕಾಲ್ ಖರ್ಗೆ ಅವ್ರನ್ನ ಇವತ್ತು ಮೂಲೆ ಮಾಡಿದಿರ ಪರಮೇಶ್ವರ ಸೋಲಿಸಿದ್ ಯಾರು ಕಾಂಪ್ರಮೈಸ್ ನಿಮ್ಮ ಕಾಂಪ್ರಮೈಸ್ ರಾಜಕೀಯ ಏನು ಕೇವಲ ಅಧಿಕಾರಕ್ಕೋಸ್ಕರ ಪಕ್ಷದೊಳಗಿನ ಒಟ್ಟಾರೆ ವ್ಯತ್ಯಾಸಗಳು ಏನ್ ಬೇಕಾದ್ರು ಇರ್ಲಿ ಆದ್ರೆ ಈಗ ಒಂದಿಷ್ಟು ಆರ್ ಎಸ್ ಎಸ್ ಬಗ್ಗೆ ಒಂದಿಷ್ಟು ಮಾತಾಡ್ತಾ ಇರ್ತಕ್ಕಂತ ಅದು ಪ್ರಿಯಾಂಕಾ ಖರ್ಗೆ ಇರ್ಬೋದು ಅಥವಾ ಅದೇ ಪಾಯಿಂಟ್ ಬರ್ತಾ ಇದ್ದೀನಿ ಅಂತ ಒಂದು ನ್ಯಾಯವಾದ ಸ್ಥಿತಿಯಲ್ಲಿ ನೀವು ಆರ್ ಎಸ್ ಎಸ್ ಬಗ್ಗೆ ಬ್ಯಾನ್ ಮಾಡುವಂತ ಮಾತುಗಳು ಮಾತಾಡ್ತಾ ಇದ್ರೆ ಇಲ್ವೇ ಅಲ್ಲ ಸರ್ ನಿಮ್ ಸಾಧನೆ ಅರ್ಧ ಚಡ್ಡಿ ಇರೋದನ್ನ ಫುಲ್ ಪ್ಯಾಂಟ್ ಮಾಡಿರೋದಷ್ಟೇ ಅಷ್ಟೇ ಆರ್ ಎಸ್ ಎಸ್ ಸಾಧನೆ ದೇಶಕ್ಕೇನ್ ತಮ್ ಕೊಡುಗೆ ಅಂತ ಎಲ್ಲೂ ಕೂಡನು ಆರ್ ಎಸ್ ಎಸ್ ಇಂಡಿಯಾ ಪಾಕಿಸ್ತಾನ ಡಿವೈಡ್ ಮಾಡೋಂಥ ಸಾಧನೆ ನಮ್ಮ ಆರ್ ಎಸ್ ಎಸ್ ಅಲ್ಲಿ ಇಲ್ಲ ಹ್ಮ್ ಏಕ್ ಭಾರತ ಶ್ರೇಷ್ಠ ಭಾರತನೋ ಸಿದ್ಧಾಂತ ಇಟ್ಕೊಂಡು ಜಾತಿ ಗಣೆಯಿಂದ ಜಾತಿ ಏಕ್ ಭಾರತ ಶ್ರೇಷ್ಠ ಭಾರತು ಬರೀ ಪತ್ರಿಕೆಯಲ್ಲಿ ಅಥವಾ ಬರೀ ಮಾಧ್ಯಮದ ಮುಂದೆ ಹೇಳಿಕೆಗೆ ಮಾತ್ರ ಮಾಧ್ಯಮದ ಮುಂದೆ ಹೇಳಿಕೆ ಎಲ್ಲಿ ಅಷ್ಟೇ ಹಿಂದೂಗಳನ್ನ ಬರೀ ವಿಭಜನೆ ನಿಮ್ಮ ಪಕ್ಷದ ಭಾಷೆ ಮೇಲೆ ನೀವು ಡಿವೈಡ್ ಮಾಡಿದ್ರಿ ಜಾತಿಗಳ ಮೇಲೆ ಡಿವೈಡ್ ಮಾಡಿದ್ರಿ ಇವತ್ತು ಜಾತಿನ ಕಡ್ಕೊಂಡು ಉಪಜಾತಿಗಳ ಲೆವೆಲ್ ಹೋಗಿದ್ದೀರಾ ಅಂದ್ರೆ ನೀವು ನಿಮ್ಮ ನಿಮ್ಮ ಇವತ್ತು ರಾಜ್ಯದಲ್ಲಿ ಏನಾದ್ರು ಡೆವಲಪ್ಮೆಂಟ್ ಇದೆಯಾ ಪಕ್ಷದಿಂದ ನೀವೇ ಆಗ್ಲಿ ನಿಮ್ ಬಾಯಿಂದ ಸಿದ್ದರಾಮಯ್ಯದವ್ರದೇ ಆಗಲಿ ನಿಮ್ಮ ಡಿ ಕೆ ಶಿವಕುಮಾರ್ ಸರ್ ಅದು ಎಲ್ಲಾ ಅದಕ್ಕೋಸ್ಕರ ಅವ್ರು ಎಲ್ರು ಕೇಳ್ತಾ ಇರೋದು ನಿಮ್ಮ ಏನು ಸಾಧನೆ ಇಲ್ಲ ಆರ್ ಎಸ್ ಎಸ್ ಅಂತಾನೆ ಅವ್ರ ಬ್ಯಾನ್ ವಿಚಾರ ಮಾತಾಡ್ತಾ ಇದಾರೆ ಮಾಡೋದಕ್ಕೋಸ್ಕರ ನೀವು ಇವತ್ತು ನಿಮ್ ಬನ್ನಿ ನಾನು ರಾಜ್ಯದಲ್ಲಿ ಐದು ವರ್ಷದಿಂದ ಲಾಸ್ಟ್ ಟೈಮ್ ಸಿದ್ದರಾಮಯ್ಯ ಐದು ವರ್ಷ ಆಗಿದ್ರು ಇವಾಗ ಎರಡು ವರ್ಷ ವರ್ಷ ಸಿದ್ದರಾಮಯ್ಯ ಚೀಫ್ ಆಗಿದ್ರೆ ಏನೋ ಒಂದು ಕಾಂಟ್ರಿಬ್ಯೂಷನ್ ವಾಟ್ ಇಸ್ ಯುವರ್ ಕಾಂಟ್ರಿಬ್ಯೂಷನ್ ಟು ಕರ್ನಾಟಕದ ಎಕನಾಮಿಗೆ ಒಂದು ಇಂಡಸ್ಟ್ರೀಸ್ ಬಂದಿದೆ ಇವತ್ತು ಈಗ ಅಂತ ಅವಕಾಶ ಕೊಡ್ಬೇಕಾ ಸರ್ಕಾರಿ ಕಚೇರಿಗಳಲ್ಲಿ ಶಾಲೆಗಳಲ್ಲಿ ಪ್ರತಿಯೊಂದು ಬೇರೆ ಸ್ಕೂಲ್ಗಳಲ್ಲೂ ಕೂಡ ಹೇಳ್ದಂತೆ ನಿಮ್ಗೆ ಅವಕಾಶ ಕೊಡಬೇಕು ಅನ್ನೋದು ತಮ್ಮ ಅಭಿಪ್ರಾಯನ ಅಂತ ಕೊಡಬೇಕು ನಿಮ್ಗೆ ಎಲ್ಲ ಪೆರೇಡ್ಗೆ ನಿಮ್ಮ ಆರ್ ಎಸ್ ಎಸ್ ಸಂಘ ಪರಿವಾರದ ಬಗ್ಗೆ ಮಾತಾಡೋಕೆ ವೇದಿಕೆಗಳು ಮಾತೃಭೂಮಿ ಅಂದ್ರೆ ಈ ದೇಶದ ಧರ್ಮ ಸ್ವೀಕಾರ ಮಾಡ್ತಾ ಇದ್ದೀನಿ ಈ ದೇಶನ ಪ್ರೀತಿ ಮಾಡ್ತೀನಿ ಅಂತ ಒಂದು ಮಂತ್ರನ ಡಿ ಕೆ ಶಿವಕುಮಾರ್ ಹೇಳಿದ್ರೆ ಅವ್ರನ್ನ ಕಡೆಗಣಿಸಿ ಅವ್ರ ಕ್ಷಮೆ ಕೇಳೋಂಗ್ ಮಾಡಿರುವಂತ ನಿಮ್ಮ ಪಕ್ಷದ ನಿರ್ಧಾರ ಏನ್ರಿ ಪಾಕಿಸ್ತಾನ ಇಂದ್ರಾ ಹಿಂದೂಸ್ತಾನ್ ತರ ತುಕಡವಾಗ ಇನ್ಶಾಲ್ಲ ಇನ್ಶಾಲ್ಲ ಅನ್ನೋರ್ಗೆ ನೀವು ಟೈ ಅಪ್ ಮಾಡ್ಕೊಂಡು ಎಲೆಕ್ಷನ್ ನಿಲ್ಲಿಸ್ತೀರಾ ನಮಸ್ತೆ ಸದಾ ಬಸ್ಸರಿ ಅಂದ್ರೆ ಡಿ ಕೆ ಶಿವಕುಮಾರ್ ನ ಕ್ಷಮೆ ಕೇಳಿ ಮರ್ಯಾದೆ ಇಡೀ ರಾಜ್ಯದಲ್ಲಿ ಅವ್ರು ಮರ್ಯಾದೆ ಕಾಣಲ್ಲ ಯಾರು ಮಾಡಿದ್ವಿ ಓಕೆ ಅಂದ್ರೆ ನಿಮ್ಮ ಪ್ರಕಾರ ಇವತ್ತು ರಾ ರಾಷ್ಟ್ರೀಯ ಈ ದೇಶತ್ವ ಭಾರತ್ ಮಾತಾಕಿ ಜೈ ಏನ್ ತಪ್ಪಿದೆ ಒಂದೇ ಮಾತ್ರ ಏನು ತಪ್ಪಿದೆ ನಮ್ಮ ದೇಶದೊಳಗಡೆ ಭಾರತದಲ್ಲೇ ಇದ್ಕೊಂಡು ಭಾರತದ ಬಗ್ಗೆ ನಾವು ಜೈಕಾರ ಹಾಕೋಂಗಿಲ್ಲ ಇದು ಯಾವ ರೀತಿ ಸಿದ್ಧಾಂತ ಅದೇ ಯಾವ ರೀತಿಯ ಸಿದ್ಧಾಂತಗಳು ಕಾಂಗ್ರೆಸ್ಸು ಅನ್ನೋದು ತಮ್ಮ ವಾದ ತಮ್ಮ ಮಾತು ಇಲ್ಲ ಇಂಡಿಯಾ ಪಾಕಿಸ್ತಾನ ಯುದ್ಧ ಮಾಡಬೇಕು ಪಾಕಿಸ್ತಾನ ಮಿತ್ರ ದೇಶ ಅಂತಿರೋರು ಮುಟ್ಟಾಳರ ಪಕ್ಷ ಇದು ಯಾರು ಪಾಕಿಸ್ತಾನ ವಿರುದ್ಧ ಮಾಡಿದ್ವು ಯುದ್ಧ ಮಾಡಿದ್ದು ನೇರವ್ರ ಕಾಲದಲ್ಲಿ ಮೂರು ಯುದ್ಧ ಆಯ್ತು ಇಂದಿರಾ ಗಾಂಧಿ ಕಾಲದಲ್ಲಿ ಎರಡು ಯುದ್ಧ ಆಯ್ತು ಹಾಗಾದ್ರೆ ಇವರೆಲ್ಲಾರು ಯಾರು ಇವ್ರ ಮಿತ್ರ ದೇಶದ ಇವರೇ ಇವರೇ ನಾಯಕರು ಯುದ್ಧ ಮಾಡಿದ್ದಾರೆ ಅಂತನಾ ಒಂದು ಲಾಜಿಕ್ ಬೇಡ ಇವ್ರಿಗೆ ಮಾಡಿ ಮೈನಾರಿಟಿ ಅಂಪೀಸ್ಮೆಂಟ್ ಮಾಡಿ ಯಾವ ಮಟ್ಟಕ್ಕೆ ಮಾಡ್ತೀರಾ ನಿಮ್ಮನ್ನು ಬುದ್ಧಿವಂತರು ಅನ್ನಬೇಕು ನಿಮ್ಮನ್ನು ಮುಟ್ಟಾಳರು ಅಂತ ಹೇಳಬಾರ್ದು ಆ ಮಟ್ಟಕ್ಕೆ ಹೋಗಬೇಡಿ ಸರ್ ಪ್ರಿಯಾಂಕರ್ಗೆ ಅವ್ರು ಹೇಳ್ತಾರೆ ಸರ್ಕಾರಿ ಶಾಲೆ ಕಾಲೇಜ್ಗಳಲ್ಲಿ ಸಾರ್ವಜನಿಕ ಸಂಸ್ಥೆಗಳಲ್ಲಿ ಆರೆಸ್ ಎಸ್ ಚಟುವಟಿಕೆಗಳನ್ನು ಪ್ರಶ್ನಿಸುವಂತಹ ಅಂದ್ರೆ ತಡೆಯುವಂತಹ ಧೈರ್ಯ ಮಾಡಿದ್ದಕ್ಕೆ ನನಗೆ ಇವತ್ತು ನನ್ನ ಕುಟುಂಬದ ಬಗ್ಗೆ ಕುಟುಂಬದ ಮೇಲೆ ನನಗೆ ಒಂದಿಷ್ಟು ಕೀಳು ಪದಗಳಿಂದ ತುಂಬಿದಂತಹ ಫೋನ್ಗಳು ಬರ್ತಾ ಇದೆ ಅಂದ್ರೆ ಬೆದರಿಕೆ ಆಗ್ತಾ ಇದಾರೆ ಎದುರಿಸುವಂತ ಕೆಲಸವನ್ನ ಈ ಆರ್ ಎಸ್ ಎಸ್ ಚೇಲಗಳು ಮಾಡ್ತಾ ಇದಾರೆ ಅಂತ ಹೇಳ್ತಾ ಇದಾರೆ ಪ್ರಶ್ನೆಗೆ ನಾ ಕೇಳ್ತೀನಿ ನಿಮ್ಮ ಕುಟುಂಬದ ಮೇಲೆ ಅಲ್ಲೇ ಮಾಡದವ್ರು ಯಾರು ನಿಮ್ಮ ತಾತನ ಮುತ್ತಾತನ ಮೇಲೆ ಮನೆ ಮೇಲೆ ಬೆಂಕಿ ಇಟ್ಟವ್ರು ಯಾರು ಹ್ಮ್ ಅವ್ರ ಬಗ್ಗೆ ಮಾತಾಡಿ ನಿಮ್ಗೆ ಬೇಗ ಆಯ್ತಾರೆ ಇವತ್ತು ಯಾವ ಅವ್ರ ಜೊತೆ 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 ಟೈಪ್ ಟೈಪ್ ಮಾಡ್ಕೊಂಡಿದ್ದೀರಾ ನೀವು ಒಟ್ಟಲ್ಲಿ ತಮಿಳ್ನಾಡಲ್ಲಿ ಯಾವ ರೀತಿ ಕ್ರಮ ಕೈಗೊಂಡಿದ್ದಾರೆ ಆರ್ ಎಸ್ ಎಸ್ ಮೇಲೆ ಆ ರೀತಿ ಕರ್ನಾಟಕದಲ್ಲೂ ತಗೋಬೇಕು ಅನ್ನೋದು ಎಲ್ಲರೂ ಒತ್ತಾಯ ಆಗಿದೆ ಕಾಂಗ್ರೆಸ್ ನಾಯಕರ ಒತ್ತಾಯದ ನಾವು ಅಲ್ಲ ಅಂತ ಅಂತ ಸಂದರ್ಭ ಅಂತ ಸಂದರ್ಭ ಸೃಷ್ಟಿಯಾದ್ರೆ ಹೇಗೆ ನಿಮ್ಮ ತಮ್ಮ ನಿಲುವೆಲ್ಲ ಏನಿರುತ್ತೆ ನೋಡಿ ಒಂದ್ ರೀತಿ ಅಂತೇಳಿ ಆರ್ ಎಸ್ ಎಸ್ ಅನ್ನೋ ಪಕ್ಷ ಇವತ್ತು ಕಾಂಗ್ರೆಸ್ ಜೆಡಿಎಸ್ ಎಷ್ಟೊಂದು ಎಂ ಎಲ್ ಎಲ್ಲ ನಾಯಕರು ಅದರ ಒಂದು ಆದರ್ಶಗಳನ್ನ ನಂಬ್ಕೊಂಡೇ ಇವತ್ತು ರಾಜಕೀಯ ಜೀವನ ನಡೆಸ್ತಾ ಇದ್ದಾರೆ ಅವ್ರು ಹೇಳಿ ವಿಭಿನ್ನವಾಗಿ ಏನೋ ಒಂದು ಪರಿಸ್ಥಿತಿಯಿಂದ ಆ ಪಕ್ಷದಲ್ಲಿ ಇರ್ಬೋದು ಡಿ ಕೆ ಶಿವಕುಮಾರ್ ಅವರು ನಮಸ್ತೆ ಸದಾ ಒತ್ಸದೆ ಮಾತೃಭೂಮಿ ಅಂದಿದೆ ಅವತ್ತು ಅದಕ್ಕೆ ಬೇಕಾಗಿರುವಂತ ಒಂದು ಎಕ್ಸಾಂಪಲ್ ಉದಾಹರಣೆ ಇವತ್ತು ನೀವು ಯಾರೋ ಒಂದ್ ಇಬ್ಬರು ಮೂರ್ ಜನರು ಕುತ್ಕೊಂಡ್ಬಿಟ್ಟು ಸರ್ ಯಾರೋ ಒಂದ್ ಇಬ್ರು ಮೂರ್ ಜನ ಕಾಮನ್ ಮ್ಯಾನ್ ಅಲ್ಲ ಸರ್ ಯಾರೋ ಕಾರ್ಯಕರ್ತರಲ್ಲ ಮಿನಿಸ್ಟರ್ ಮಾತಾಡಿರೋದು ಜೊತೆಗೆ ಸೆಂಟ್ರಲ್ ಕಾಂಗ್ರೆಸ್ ನ ಹೈಕಮಾಂಡ್ ವರ್ಗೂ ಕನೆಕ್ಟ್ ಕಾಂಟ್ಯಾಕ್ಟ್ ಇರ್ತಕ್ಕಂತಹ ದೊಡ್ಡ ವ್ಯಕ್ತಿ ಬಿ ಕೆ ಹರಿಪ್ರಸಾದ್ ಹೇಳ್ತಾ ಇದಾರೆ ಹರಿಪ್ರಸಾದ್ ಒಂದು ಲೋಕಲ್ ಎಲೆಕ್ಷನ್ ಜಿಲ್ಲಾ ಸರ್ ಚುನಾವಣೆ ಸ್ಥಳೀಯವಾಗಿ ಏನೇ ಇರಲಿ ಹೈಕಮಾಂಡ್ ಗೆ ಇರ್ತಕ್ಕಂತ ದೊಡ್ಡ ವ್ಯಕ್ತಿ ಯಾರು ನಿಮ್ಮತ್ರ ಹತ್ರ ಒಂದು ಐದರ ಫಾಲೋವರ್ಸ್ ಇಲ್ಲ ಒಂದು ಕೆಪಾಸಿಟಿ ಇಲ್ಲ ಒಂದು ಹತ್ತು ಮಂತ್ರಿ ಆಗಿದ್ರೆ ಅದಕ್ಕೆ ಅದ್ರ ಯೋಗ್ಯತೆ ಇಲ್ಲ ನಿಮ್ಗೆ ಈವೆಲ್ಲ ಯಾವ ನಾಯಕರು ಬಿ ಕೆ ಹರಿಪ್ರಸಾದ್ ಅವರು ವಾಟ್ ಇಸ್ ಯುವರ್ ಅಜೆಂಡಾ ಅವತ್ ಮಣಿಶಂಕರ್ ಅಯ್ಯರ್ ಬಂದ್ಬಿಟ್ಟು ಒಂದು ಪಾರ್ಟಿಲಿ ಮೋದಿ ಅವರು ಬಂದ್ಬಿಟ್ಟು ಈ ಈ ಸಮಾರಂಭದಲ್ಲಿ ಡಿ ಮಾಡಕ್ ಲಾಯಕ್ ಅಂದ್ರು ಏನಾಯ್ತು ಇವತ್ತು ಮೂರ್ ಸತಿ ಸತತವಾಗಿ ಜೇಬೇರಿ ಬರ್ಸಿದ್ರು ಇಂದಿರಾ ಗಾಂಧಿ ರೆಕಾರ್ಡ್ ಬ್ರೇಕ್ ಮಾಡಿದರೆ ಈ ಒಂದು ದ್ವೇಷದ ಮಾತುಗಳು ಈ ಒಂದು ಯೋಗ್ಯತೆ ಇಲ್ಲದ ಮಾತುಗಳು ಮಾತಾಡ್ತಾ ಇದ್ರೆ ಎದುರಾಳಿಗಳು ಇನ್ನೂ ಸ್ಟ್ರಾಂಗ್ ಆಗ್ತಾರೆ ನೀವು ಕೆಪಾಸಿಟಿ ಮಾಡಿ ತೋರಿಸಿ ವರ್ಲ್ಡ್ ಲಾರ್ಜೆಸ್ಟ್ ಆರ್ಗನೈಸೇಷನ್ ಆರ್ ಎಸ್ ಅಂತ ಅಲ್ಲ ಕೆಲವರೆಲ್ಲ ಖಂಡಿತ ನೀವೇನು ಪ್ರಶ್ನೆ ಮಾಡ್ತಾ ಇದ್ರಿ ಖಂಡಿತವಾಗ್ಲೂ ಅದನ್ನ ಈ ಎಲ್ಲಾ ಲೀಡರ್ ಗಳಿಗೆ ಮಾಡ್ತಾ ಇದ್ದಾರೆ ಜನರೇ ಮಾಡ್ತಾ ಇದಾರೆ ರಾಜ್ಯದಲ್ಲಿ ವರ್ಷದ ಕಾಂಗ್ರೆಸ್ ಅಲ್ಲ ಇದು ಕೂಡ ಮೋಸ ಮಾಡ್ತಾ ಇದ್ರ ನೀವು ಕಾಂಗ್ರೆಸ್ ಅನ್ನೋದು ಇಂದಿರಾ ಗಾಂಧಿ ಬಂದ್ಮೇಲೆ ಬಂದಿರೋ ಕಾಂಗ್ರೆಸ್ ಮೂಲ ಕಾಂಗ್ರೆಸ್ ಅದು ಇಂಡಿಪೆಂಡೆನ್ಸ್ ಆದ್ಮೇಲೆ ಕ್ಲೋಸ್ ಆಯ್ತು ಅದಾದ್ಮೇಲೆ ನೆಹರು ಕಾಂಗ್ರೆಸ್ ಬಂತು ಇದು ಬಂದು ಇಂದಿರಾ ಕಾಂಗ್ರೆಸ್ ಆಯ್ ಇದು ಇದು ಕೂಡ ಕಾಂಗ್ರೆಸ್ ಅಲ್ಲ ಇದು ಯಾವ ಕಾಂಗ್ರೆಸ್ ಯಾವ ಸ್ವತಂತ್ರ ಕೊಡ್ಸಿರಪ್ಪ ನಾಯಕರು ನೀವೆಲ್ಲಾನು ಸ್ವತಂತ್ರ ಕೊಡ್ಸಿದ್ರು ನೀನ್ ಯಾರ್ ಸ್ವತಂತ್ರ ಕೊಡ್ಸಿದ್ರು ಆ ಪಕ್ಷ ಆ ಪಕ್ಷ ಮುಗುದಾಯ್ತು ಅದು ದಟ್ ಆರ್ಗನೈಜೆ ಇಸ್ ಇಸ್ ನೋ ಈಗ ಇಂದಿರಾ ಕಾಂಗ್ರೆಸ್ ಈಗ ನೆಹರೂ ಅವ್ರ ಕಾಲದಲ್ಲಿ ಒಂದು ಕಾಂಗ್ರೆಸ್ ಇತ್ತು ಇಂದಿರಾ ಗಾಂಧಿ ಈಗ ಸೋನಿಯಾ ಗಾಂಧಿ ಅವ್ರ ಕಾಂಗ್ರೆಸ್ ಸೋಕೆ ಇದು ಸೋನಿಯಾ ಗಾಂಧಿ ಮತ್ತು ರಾಮೋ ಸೀತಾರಾಮಕೇಶ್ವರ ಮೋಸ ಮಾಡಿ ಹ್ಮ್ ಆವತ್ತು ಕೂಡ ನಾವ್ ಮೋಸ ಮಾಡಿ ಕರ್ನಾಟಕದಲ್ಲಿ ಎಪ್ಪತ್ತು ವರ್ಷದಿಂದ ಒಬ್ಬ ದಲಿತರು ಮುಖ್ಯಮಂತ್ರಿ ಮಾಡ್ತಾರ ದೇಶದಲ್ಲಿ ಪ್ರಧಾನಮಂತ್ರಿ ಮಾಡಕ್ ಆಯ್ತಲ್ರಿ ಇವತ್ತು ಇವತ್ತು ಆರ್ ಎಸ್ ಎಸ್ ಕೈ ಆಯ್ತು ಇವತ್ತು ಮುರ್ಮು ಅವ್ರನ್ನ ಮಾಡಿದ್ರು ಇದು ಪ್ರೀವಿಯಸ್ ಆಗಿ ದಲಿತರು ಇನ್ನೊಬ್ಬರು ರಾಷ್ಟ್ರಪತಿಯಾಗಿ ಮಾಡಿದ್ರು ಹಿಂದುಳಿದ ವರ್ಗದವರು ಯಾರು ನರೇಂದ್ರ ಮೋದಿ ಅವರು ಪ್ರೈಮ್ ಮಿನಿಸ್ಟರ್ ಆಗಿದ್ದಾರೆ ಇವತ್ತು ಅವರು ಕೂಡ ನಿಮ್ಗೆ ಅದನ್ನೇ ಕೇಳ್ತಾ ಇದ್ದಾರೆ ಅವ್ರಿಗೆ ನಿಮ್ ಕಾಂಟ್ರಿಬ್ಯೂಷನ್ ಏನು ಅಂತ ಅದನ್ನೇ ಅರ್ಧ ಚಡ್ಡಿ ಫುಲ್ ಪ್ಯಾಂಟ್ ಮಾಡಿದ್ದಷ್ಟೇ ನಿಮ್ ಕಾಂಟ್ರಿಬ್ಯೂಷನ್ ಏನಿದೆ ನಿಮ್ ಕಾಂಟ್ರಿಬ್ಯೂಷನ್ ಅಂತ ನೇರವಾಗಿ ಪ್ರಶ್ನೆ ಮಾಡ್ತಾ ಇದ್ದಾರೆ ಅವರು ಇವತ್ತು ದೇಶ ಒಂದು ಉಳ್ಕಂಡಿದೆ ಕಾಂಟ್ರಿಬ್ಯೂಷನ್ ಬಿಫೋರ್ ನರೇಂದ್ರ ಮೋದಿ ನಾರ್ತ್ ಈಸ್ಟ್ ಈಸ್ಟ್ ಅಂದ್ರೆ ಆರ್ ಎಸ್ ಅನ್ನೋ ಒಂದು ಸಂಸ್ಥೆ ಏನಂದ್ರೆ ಒಂದು ಸಂಘಟನೆ ದೇಶದಲ್ಲಿದೆ ನಾವು ದೇಶಕ್ಕೆ ಪ್ರಧಾನಿ ಅವ್ರನ್ನ ಕೊಟ್ಟಿರ್ತಕ್ಕಂಥದ್ದೇ ಆರ್ ಎಸ್ ಎಸ್ ಅದೇ ನಮ್ ಕಾಂಟ್ರಿಬ್ಯೂಷನ್ ಅನ್ನೋದು ತಮ್ಮ ಒಂದು ಒಂದೇ ಮಾತಲ್ಲಿ ತಾವು ಹೇಳುವಂತದ್ದು ಇಷ್ಟು ದುಡ್ಡು ದೇಶದ ಒಬ್ಬ ಪ್ರಧಾನಿ ಮಂತ್ರಿ ಒಂದು ಸತಿ ಬೈ ಪ್ರೂಕ್ ಅಲ್ಲ ಅಥವಾ ತಾತ ಮುತ್ತಾತ ಬಂದು ಯಾವ್ದೋ ಪಕ್ಷದಲ್ಲಿ ಇದ್ಬಿಟ್ಟು ಅವ್ರ ಬಂದಿರುವಂತ ಪರಂಪರೆ ಅಲ್ಲ ಅದು ಅಂಶದ ಒಳಗ್ ಬಂದ್ರೆ ಆಸ್ತಿ ಅಲ್ಲ ಓಕೆ ಮತ್ತು ಓ ಟಿ ಪ್ರೈಮ್ ಮಿನಿಸ್ಟರ್ ಮಾಡಿ ಮೂರ್ ಸತಿ ಗೆದ್ದಿರುವಂತ ಒಬ್ಬ ವಿಶ್ವ ನಾಯಕನ ಕೊಟ್ಟಿರೋದು ಆರ್ ಎಸ್ ಎಸ್ಸು ಓಕೆ ಎಂಟು ಒಂಬತ್ತು ಸ್ಟೇಟ್ಗಳಲ್ಲಿ ಒಂದು ನಿರಂತರವಾದ ಮುಖ್ಯ ಮತ್ಯಗ ಏ ಜನ್ರು ಮುಟ್ಟಾಲ್ರಾ ಯಾಕಂದ್ರೆ ಪ್ರಶ್ನೆ ಮಾಡಿದ್ರೆ ಭಾರತ ಜನರು ಮುಟ್ಟಾಲ್ತ್ರ ಅಂತ ಇದ್ದೀರಾ ನೀವು ಜೆಂಡ ಬಂದು ಮೈನಾರಿಟಿ ಅಪೀಸ್ಮೆಂಟ್ ಮೈನ್ ಆರ್ಟಿ ಅಪೀಸ್ಮೆಂಟ್ ಗೋಸ್ಕರ ಇವತ್ತು ಅವರು ಈ ಮಾತು ಮಾತಾಡ್ತಾ ಇದ್ದಾರೆ ನಾನು ಕಾಂಗ್ರೆಸ್ ಅಲ್ಲಿ ನಿಷ್ಠಾವಂತ ನಾಯಕರಿಗೂ ಕೂಡ ಹೇಳ್ತಾ ಇದ್ದೀನಿ ಇವತ್ತು ಕಾಂಗ್ರೆಸ್ ಎರಡೂವರೆ ವರ್ಷ ಬಂದು ರಾಜ್ಯಕ್ಕೆ ಏನು ಕೊಡುಗೆ ಕೊಟ್ಟಿಲ್ಲ. ಎಲ್ಲಾ ಕಾರ್ಯಗಳಲ್ಲೂನು ಸ್ಕ್ಯಾಮ್ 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 ಬೆಂಗಳೂರಲ್ಲಿ ಸರ್ ಭಾಗ್ಯಗಳು ಕೊಟ್ಟಿದ್ದಾರೆ ಸರ್. ಏನು ಕೊಟ್ಟಿದ್ದಾರೆ? ಯಾರು ದುಡ್ಡು ಯಾರು ದುಡ್ಡು ಯಾರು ದುಡ್ಡು ಎlemant ಜಾತ್ರೆ. ಸರ್ ಸರ್ಕಾರದೇ ದುಡ್ಡು ಜನರ ದುಡ್ಡೇ ಇರಬಹುದು ಅದು ಸರ್ಕಾರ ನಡೆಸ್ತಾ ಇರ್ತಕ್ಕಂಥವ್ರು ಜನರಿಗೆ ಅದನ್ನ ರಿಟರ್ನ್ ಕೊಟ್ಟಿರ್ತಕ್ಕಂಥದ್ದು ಓಕೆ ಭಾಗ್ಯ ಕೊಟ್ಟರೆ ಇಟ್ಸ್ ಅ ಕಾಂಟ್ರಿಬ್ಯೂಷನ್. ಎಷ್ಟು ಇಂಡಸ್ಟ್ರೀಸ್ ಕೊಟ್ಟಿದ್ದೀರಾ ನೀವು? ತಣ್ಣನೆ ಗಾಳಿ ಮಾಡಿ ಭಾಗ್ಯಕಡೆ ಬೇಡ ನಮ್ಗೆ ಕಜರೆ ತುಂಬಿಸುವಂತದ್ದು ರಾಜ್ಯದಲ್ಲಿ ಇವತ್ತು ಹಲವಾರು ಇಂಡಸ್ಟ್ರೀಸ್ ಬಿಟ್ಟು ಹೋಗ್ತಾ ಇದೆ. ಮಷಿನ್ ಪ್ರೇಮ್เจರ್ ತಗೊಂಡು ಬಿಟ್ಟು ಭಿಕ್ಷೆ ಕೇಳ್ತಾರೆ ನಮಗೆ ಒಂದು ರೋಡ್ ಬೇಕು ಅಂತ. ಓಕೆ. ದಿಸ್ ಇಸ್ ದ ಸ್ಟೇಟ್ ಆಫ್ ಕರ್ನಾಟಕ ಪೊಲಿಟಿಕ್ಸ್ ಓಕೆ. ಅವನು ಬೇಡ ಅಂತಾನೆ, ಕೊಡಲ್ಲ ಅಂತಾನೆ. ಯಾವ ಪರಿಸ್ಥಿತಿ ಇದಿರಾ ನೀವು ಇವತ್ತು? ಯಾವ ರೀತಿ ಯಾವ ಬ್ರಾಂಡ್ ಬ್ಯಾಂಗ್ಳೂರ್ ಮಾಡ್ಕ ಹೋಗಿದ್ದೀರಾ ನೀವು? ಓಕೆ. ಇಲ್ಲಿದೆ ರೋಡ್ಗಳು ಗಳು ಧರ್ಮಸ್ಥಳ ಗುಂಡಿ ತೋರಿಸಿದ್ರೆ ಬೆಂಗಳೂರು ರೋಡ್ ಗಳ ಗುಂಡಿ ತೋರಿಸ್ತಾ ಇದ್ದೀರಾ ನೀವು ಗುಂಡಿ ಮುಚ್ಚ ಕೆಲಸ ಅಂತೂ ಇಲ್ಲ ಖಂಡಿತ ಸಮಸ್ಯೆಗಳಿದೆ ಮೂಲಭೂತ ಸೌಲಭ್ಯಗಳ ಕೊರತೆ ಬಹಳಷ್ಟು ಕಡೆ ಇದೆ ಬಹಳಷ್ಟು ಇರೋದೇ ಅದು ಯಾರಾದ್ರೂ ಇವತ್ತು ಬೆಂಗಳೂರಲ್ಲಿ ಟ್ರೇಡರ್ಸ್ ಕಂಫರ್ಟಬಲ್ ಆಗಿದ್ದಾರ ಬಿಸ್ನೆಸ್ ಮ್ಯಾನ್ ಕಂಫರ್ಟಬಲ್ ಆಗಿದ್ದಾರ ಅದು ಫೈನಲ್ ಡಿಕೋ ಸಿಸ್ಟಮ್ ಕರ್ನಾಟಕ ಎಸ್ ಮಾತೆತ್ತರೆ ಬಂದು ಆರ್ ಆರ್ ಎಸ್ ಎಸ್ ಯಾವ ರಾಜಕೀಯ ಹೋಲಿಸ ರಾಜಕೀಯ ಮಾಡ್ತೀರಿ ನೀವು ಮಾತೆತ್ತರ ಜಾತಿ ರಾಜಕೀಯ ಮಾಡ್ತೀರಾ ಮಾತೆತ್ತರ ಧರ್ಮದ ರಾಜಕೀಯ ಮಾಡ್ತೀರಾ ಇಲ್ಲ ಆರ್ ಎಸ್ ಎಸ್ ಬ್ಯಾನ್ ಅಂತ ಇದು ಮೂರು ಬಿಟ್ಟರೆ ನಿಮ್ಮ ಅಜೆಂಡಾ ಏನ್ರಿ ಇದೆ ವಾಟ್ ಇಸ್ ಯರ್ ಕಾಂಟ್ರಿಬ್ಯೂಷನ್ ಟು ದ ಕರ್ನಾಟಕ ಮುಸ್ಲಿಂ ಅವ್ರ ಬಗ್ಗೆ ಅವಶ್ಯಕತೆ ಇಲ್ಲ ಅಂದ್ರು ಕೂಡ ಮಾತಾಡಿ ರಾಜಕಾರಣ ಮಾಡ್ತಾ ಇರ್ತಕ್ಕಂಥವ್ರು ಬಿಜೆಪಿ ಅವರು ಅಂತ ಅವ್ರು ಹೇಳ್ತಾರೆ ಮಾತಾಡಿದ್ರೆ ಮಾತಾಡ್ತಾ ಇರೋದು ನೀವು ಅಧಿಕಾರದಲ್ಲಿರೋ ನೀವು ಹೆಂಗಾಯ್ತು ಅಂದ್ರೆ ಮಗು ನಂದು ಕೇಸರು ಪಕ್ಕದ ಒಂದು ಅಂದಂಗ ಆಯ್ತು ತಪ್ಪು ಸರ್ಕಾರ ನಿಮ್ದು ನಿಮ್ಮ ಯೋಗ್ಯತೆ ತೋರಿಸ್ರಿ ನಿಮ್ ಕೆಪಾಸಿಟಿ ತೋರಿಸಿ ವಾಟ್ ಇಸ್ ಯೋರ್ ಕಾಂಟ್ರಿಬ್ಯೂಷನ್ ಟು ದ ಕರ್ನಾಟಕ ಏನು ಇಲ್ಲ ಏನು ಇಲ್ಲ ಏನ್ ಮಾಡ್ತೀರಾ ಪಾಕಿಸ್ತಾನ ನಡೀತಾರೆ ಗೊತ್ತಾ ನಮ್ ಜಮ್ಮು ಕಾಶ್ಮೀರ್ ಬೇಕು ಜಮ್ಮು ಕಾಶ್ಮೀರ ಅವ್ರ ಕೆಲ ಕೆಪಾಸಿಟಿ ಇಲ್ಲ ದೇಶ ನಡ್ಸಕ್ ಯೋಗ್ಯತೆ ಇಲ್ಲ ಅವ್ರ ಕಾಶ್ಮೀರ್ ಬೇಕು ಹಂಗೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅವ್ರಿಗೆ ಆರ್ ಎಸ್ ಎಸ್ ಬೇಕು ಒಟ್ಟು ಅವರ ರಾಜಕಾರಣಕ್ಕೆ ಒಂದಿಷ್ಟು ಆರ್ ಎಸ್ ಎಸ್ ನ ಬಳಸ್ಕೊಳ್ತಾ ಇದಾರೆ ಅವರು ಕೂಡ ಅಂತ ಅನ್ನೋದು ತಮ್ಮ ಮಾತು ಶಕ್ತಿ ಆದ್ರೆ ಯಾರು ತಗೊಂಡ್ರು ಅದು ಬರ ಇನ್ಕೋಬೇಕು ಅದು ವಿರೋಧ ಇನ್ಕೋಬೇಕು ಅಷ್ಟೇ ಅವಾಗ ಎಲ್ಲರೂ ಕೂಡ ಮೈಲೇಜ್ ಮಾಡ್ಕೊಂತಾರೆ ಅಂತ ಒಂದು ದೊಡ್ಡ ಶಕ್ತಿ ಆರ್ ಎಸ್ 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 ಸರ್ ಎಸ್ ಸರ್ ಬಟ್ ಯಾರೇ ಆಗಿರಲಿ ಯಾವ ಪಕ್ಷದ ಜಾಫರ್ ಶರೀಫ್ ಅಂತ ಕಾಂಗ್ರೆಸ್ ಎಂಪಿ ಯು ಹ್ಮ್ ಅವರು ಕೂಡಾನು ಕಾಂಗ್ರೆಸ್ ಯಾಕೆ ಅಟೆಂಡ್ ಮಾಡಿದ್ದಾರೆ ಓಕೆ ಕೂಡ ಆರ್ ಎಸ್ ಎಸ್ನ ಪ್ರಶಂಸೆ ಮುಸಲ್ಮಾನ್ ಎಂಪಿ ಆರ್ ಎಸ್ ಎಸ್ನ ಪ್ರಶಂಸೆ ಮಾಡಿದ್ದಾರೆ ಓಕೆ ಹೋಗಿದ್ದಾರೆ ಹ್ಮ್ ನೆಹರೂ ಹೋಗಿದ್ದಾರೆ ಹ್ಮ್ ಇವತ್ತು ಕಾಂಗ್ರೆಸ್ ಸುಮಾರು ಜನರು ಯಾರಾರು ಆ ಹಳೆ ನಾಯಕ ಅವರೆಲ್ಲರೂ ಕೂಡ ಆರ್ ಎಸ್ ಎಸ್ ಇಂದ ಬಂದಿರುವಂತ ವ್ಯಕ್ತಿಗಳು ಇದ್ರಲ್ಲಿ ಇರ್ಬೋದು ಹೇಳಕ್ಕಾಗಲ್ಲ ಎಸ್ ಸರ್ ತ್ಯಾಂಕ್ ಯು ಸರ್ ಥ್ಯಾಂಕ್ ಯು ವೆರಿ ಮಚ್ ಸರ್ ಭಾಳಷ್ಟು ವಿಚಾರಗಳ್ನ ನಮ್ಮ ಎಲ್ಲ ವೀಕ್ಷಕರಿಗೂ ಕೂಡ ಆರ್ ಎಸ್ ಎಸ್ ಬಗ್ಗೆ ತಿಳಿಸ್ಕೊಟ್ಟಿದೀರಿ ಹಾಗೆ ಕಾಂಗ್ರೆಸ್ ಮುಖಂಡರು ಏನೆಲ್ಲ ಮಾತಾಡ್ತಾ ಇದ್ರು ಅವ್ರಿಗೂ ಒಂದಿಷ್ಟು ಆರ್ ಎಸ್ ಎಸ್ ತತ್ವ ಸಿದ್ಧಾಂತಗಳ ಬಗ್ಗೆ ಒಂದಿಷ್ಟು ಅರ್ಥ ಮಾಡಿಸುವಂತಹ ಕೆಲಸವನ್ನ ಮಾಡಿದ್ರಿ ಮಚ್ ಪಾಕಿಸ್ತಾನ ಯುದ್ಧ ಮಾಡಬೇಕಾದ್ರೆ ಪಾಕಿಸ್ತಾನ ಪರ ನಿಂತ ದೇಶಗಳು ಯಾವ ಪಕ್ಷಗಳು ಯಾವುದು ಭಾರತದ ಪರ ನಿಂತ ಪಕ್ಷಗಳು ಯಾವ್ದು ಇದನ್ನ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ದೇಶದ್ರೋಹಿಗಳು ಯಾರು ದೇಶ ಪ್ರೇಮಿಗಳು ಯಾರು ಯು ಸರ್ ಥ್ಯಾಂಕ್ ಯು ವೆರಿ ಮಚ್ ಸರ್